ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶಾಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಅಂಧಕಾರವನ್ನು ನೀಗಿಸುವ ದೀಪಗಳ ಹಬ್ಬ ದೀಪಾವಳಿ, naraka chaturdashi, ಲಕ್ಷ್ಮೀ ಪೂಜೆ, ಬಲಿಪಾಡ್ಯಮಿ. ದೀಪಾವಳಿಯ ಬಗ್ಗೆ ಕಿರು ಪರಿಚಯವನ್ನ ಮಾಡಿಕೊಳ್ಳೋಣ. ದೀಪಾವಳಿಯ 3 ದಿನಗಳಲ್ಲಿ ಪ್ರತಿಯೊಂದು ತನ್ನದೇ ಆದ ಪ್ರಾಮುಖ್ಯತೆಯನ್ನ ಹೊಂದಿದೆ. ದೀಪಾವಳಿಯ ಹಿಂದಿನ ದಿನ ಆಶ್ವಯುಜ ಬಹುಳ ತ್ರಯೋದಶಿ, ನೀರು ತುಂಬುವ ಹಬ್ಬ. ಈ ದಿನದಂದು ಸ್ನಾನಗೃಹಗಳಲ್ಲಿ ಇರುವ ಹಂಡೆ ಕೊಳಗಗಳನ್ನು ಶುಭ್ರಗೊಳಿಸಿ ಅದಕ್ಕೆ ಸುದ್ದೆ ಮತ್ತು ಕೆಮ್ಮಣ್ಣುಗಳಿಂದ ಅಲಂಕರಿಸಿದರೆ ಗಂಡು ಮಕ್ಕಳು ಸ್ನಾನಗೃಹದಲ್ಲಿ ಇರುವ ಎಲ್ಲ ಪಾತ್ರೆಗಳಿಗೂ ನೀರು ತುಂಬಿಸಿಡುತ್ತಾರೆ. ಉತ್ತರದ ಭಾರತಾದ್ಯಂತ ಈ ದಿನವನ್ನು ಧನ್ವಂತರಿ ತ್ರಯೋದಶಿ ಅಥವಾ ಧನ್ತೆರೆಸ್ ಎಂದು ಆಚರಿಸುತ್ತಾರೆ. ದೀಪಾವಳಿಯ ಮೊದಲ ದಿನವಾದ ನರಕ ಚತುರ್ದಶಿಯಂದು ಶ್ರೀಕೃಷ್ಣ ಪರಮಾತ್ಮ ನರಕಾಸುರನನ್ನು ವಧಿಸಿ ಜಗತ್ತನ್ನು ಕಾಪಾಡಿದ ದಿನವೆಂದು ಆಚರಿಸಲಾಗುತ್ತದೆ. ಇಂದಿನಿಂದ ಮನೆಯ ಸುತ್ತ ಹಣತೆಗಳೊಂದಿಗೆ ದೀಪವನ್ನು ಬೆಳಗಿ ಬಂಧು ಮಿತ್ರರಿಗೆ ಉಡುಗೊರೆಗಳೊಂದಿಗೆ ಸಿಹಿಯನ್ನು ಹಂಚುತ್ತಾ ಸಂಭ್ರಮಿಸುತ್ತಾರೆ. ಎರಡನೇ ದಿನವಾದ ಅಮಾವಾಸ್ಯೆ ಉತ್ತರ ಭಾರತೀಯರು, ಅದರಲ್ಲೂ ವ್ಯಾಪಾರಿಗಳಿಗೆ ಬಹಳ ವಿಶೇಷ. ಅಂದಿನ ಸಂಜೆ ತಮ್ಮ ಮನೆಯಲ್ಲಿ ಹಾಗೂ ತಮ್ಮ ಅಂಗಡಿಗಳಲ್ಲಿ ಲಕ್ಷ್ಮಿಯ ವಿಗ್ರಹವನ್ನಿಟ್ಟು ಆಭರಣಗಳನ್ನು ಮತ್ತು ಧನಕನಕಾದಿಗಳಿಂದ ಸಿಂಗರಿಸಿ ಪೂಜಿಸಿ ಬಗೆ ಬಗೆಯ ಸಿಹಿ ತಿಂಡಿಗಳನ್ನು ಎಲ್ಲರಿಗೂ ಹಂಚಿ ಸಂಭ್ರಮಿಸುತ್ತಾರೆ. ವ್ಯಾಪಾರಿಗಳು ತಮ್ಮ ವ್ಯವಹಾರದ ಲೆಕ್ಕಪತ್ರಗಳನ್ನು ಅಂದಿನಿಂದ ಪುನರಾರಂಭಿಸುವುದು ವಾಡಿಕೆ. ದೀಪಾವಳಿಯ ಮೂರನೆಯ ದಿನವೇ ಬಲಿಪಾಡ್ಯಮಿ. ಪುರಾಣದ ಪ್ರಕಾರ ರಾಕ್ಷಸ ರಾಜ ಬಲಿಯ ಉಪಟಳವನ್ನು ತಾಳಲಾರದೆ ಭಗವಾನ್ ವಿಷ್ಣುವು ವಾಮನಾವತಾರದಲ್ಲಿ ಬಂದು 3 ಹೆಜ್ಜೆಗಳಷ್ಟು ಜಾಗವನ್ನು ಬೇಡಿ ಒಂದು ಹೆಜ್ಜೆಯಿಂದ ಇಡೀ ಭೂಮಂಡಲವನ್ನು, ಮತ್ತೊಂದರಿಂದ ಆಕಾಶವನ್ನು ಆವರಿಸಿ ಮೂರನೆಯದನ್ನು ಎಲ್ಲಿ ಇಡಲಿ ಎಂದು ಬಲಿಚಕ್ರವರ್ತಿಯನ್ನು ಕೇಳಿದಾಗ ಈತ ಸಾಮಾನ್ಯ ಬಾಲಕನಲ್ಲ, ಸಾಕ್ಷಾತ್ ಭಗವಂತನೇ ಎಂದು ಅರಿತು ಮೂರನೇ ಹೆಜ್ಜೆಯನ್ನು ತನ್ನ ತಲೆಯ ಮೇಲೆ ಇಡಲು ಕೋರಿಕೊಳ್ಳುತ್ತಾನೆ. ಆಗ ಬೃಹದಾಕಾರದ ವಾಮನನು ಬಲಿಯ ತಲೆಯ ಮೇಲೆ ಪಾದವನ್ನಿಟ್ಟು ಪಾತಾಳ ಲೋಕಕ್ಕೆ ತಳ್ಳಿದನು. ವಿಷ್ಣುವಿನ ವರದಂತೆ ವರ್ಷಕ್ಕೊಮ್ಮೆ ಈ ದಿನದಂದು ಬಲಿಯು ಭೂಮಿಗೆ ಭೇಟಿ ನೀಡುವ ಪ್ರಯುಕ್ತ ದೀಪಾವಳಿಯ ಈ ದಿನ ಬಲಿಚಕ್ರವರ್ತಿಯನ್ನು Bali chakravarthi ಯನ್ನು ಪೂಜಿಸಿ ಮನೆ ಮನೆಗಳಲ್ಲಿ ದೀಪದಿಂದ ಅಲಂಕರಿಸಿ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸುತ್ತಾರೆ. ಹಳೆಯ ಮೈಸೂರಿನ ಮನೆಗಳಲ್ಲಿ ಅಂದು ಗೋವಿನ ಸಗಣಿಯಿಂದ ಬಲೀಂದ್ರನ ಕೋಟೆ ಕಟ್ಟಿ ಅದರ ಮೇಲೆ ಚೆಂಡು ಹೂವಿನ ಅಲಂಕಾರದ ಜೊತೆ ರಾಗಿ ತೆನೆಯನ್ನು ಕೋಟೆಯ ಸುತ್ತಲೂ ಇರಿಸಿ ಪೂಜೆ ಮಾಡುವುದು ಸಂಪ್ರದಾಯ. ಪುರಾಣದ ಪ್ರಕಾರ ಇದೇ ದಿನ ಶ್ರೀಕೃಷ್ಣನು ತನ್ನ ಕಿರುಬೆರಳಿನಲ್ಲಿ ಗೋವರ್ಧನಗಿರಿಯನ್ನು ಎತ್ತಿದ್ದರಿಂದ ಗೋವಿನ ಹಾಗೂ ಗೋವರ್ಧನನ ಪೂಜಿಸುವುದು ವಾಡಿಕೆ. ಶ್ರೀರಾಮನು 14 ವರ್ಷಗಳ ನಂತರ ವನವಾಸದಿಂದ ಅಯೋಧ್ಯೆಗೆ ಹಿಂತಿರುಗುತ್ತಾನೆ. ಈ ಸಂಭ್ರಮದಲ್ಲಿ ದೀಪಗಳು ಮತ್ತು ದೀಪಗಳ ಸಾಲುಗಳನ್ನು ಬೆಳಗಿಸುವ ಮೂಲಕ ರಾಮನ ಹಿಂತಿರುಗುವಿಕೆಯನ್ನ ಸಂಭ್ರಮಿಸುತ್ತಾರೆ. ದೀಪಾವಳಿಯ ಮೊದಲ ದಿನದಿಂದ ಕಾರ್ತೀಕ ಮಾಸವಿಡೀ ಮನೆಗಳ ಮುಂದೆ ದೀಪದ ಹಣತೆಯನ್ನು ಹಚ್ಚಿ ಇಡುತ್ತಾರೆ. ಜೈನ ಧರ್ಮದ 24ನೇ ತೀರ್ಥಂಕರ ಮಹಾವೀರನ ಮೋಕ್ಷ ಜ್ಞಾನೋದಯ ಪ್ರಾಪ್ತಿಯ ವಾರ್ಷಿಕೋತ್ಸವವನ್ನು ಗುರುತಿಸುವ ಮಂಗಳಕರ ದಿನ. ಹಾಗೆ ಗೌತಮ ಬುದ್ಧನು ತನ್ನ ಅನುಯಾಯಿಗಳೊಂದಿಗೆ 18 ವರ್ಷಗಳ ನಂತರ ಕಪಿಲವಸ್ತುವಿಗೆ ಮರಳಿದ ಪವಿತ್ರ ದಿನವೆಂದು ಬೌದ್ಧರು ಆಚರಿಸುತ್ತಾರೆ. ದೀಪಾವಳಿಯ ಮುಹೂರ್ತ: ಆಶ್ವಯುಜ ಶುಕ್ಲ ಚತುರ್ದಶಿ ಸೋಮವಾರ, ತಾರೀಕು ಅಕ್ಟೋಬರ್ 20 ನರಕ ಚತುರ್ದಶಿಯಂದು ಚಂದ್ರೋದಯ ಬೆಳಿಗ್ಗೆ 5:03 ವೇಳೆಯಲ್ಲಿ ಅಭ್ಯಂಗ ಸ್ನಾನ, ಯಮತರ್ಪಣ, ದೀಪದಾನ ಮಾಡಬಹುದು. ಅದೇ ದಿನ ಮಧ್ಯಾಹ್ನ 2:35ರಿಂದ ಅಮಾವಾಸ್ಯೆ ಪ್ರಾರಂಭವಾಗಿ ಮುಂದಿನ ದಿನ ಪ್ರದೋಷ ಕಾಲಕ್ಕೆ ಮೊದಲೇ ಅಮಾವಾಸ್ಯೆ ಅಂತ್ಯವಾಗುವುದರಿಂದ ತಾರೀಕು ಅಕ್ಟೋಬರ್ 20ರಂದೇ ಸಾಯಂಕಾಲ 5:58ರಿಂದ ರಾತ್ರಿ 8:24ರವರೆಗೆ ಲಕ್ಷ್ಮೀ ಪೂಜೆಗೆ ಶ್ರೇಷ್ಠ. ತಾರೀಕು ಅಕ್ಟೋಬರ್ 21ರ ಸಂಜೆ ಬಲೀಂದ್ರ ಪೂಜೆಯನ್ನು ಹಾಗೆ ಅಕ್ಟೋಬರ್ 22ರ ಬೆಳಿಗ್ಗೆ ಪಾಡ್ಯಮಿ ಪೂಜೆಯನ್ನು ಮಾಡುವುದು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.